ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಸಮೀಕ್ಷೆ ಮಾಡುವಂತೆ ಆದೇಶ ಮಾಡಿದ ಸರ್ಕಾರದ ನಿಲುವನ್ನು ಖಂಡಿಸಿ ಕುಮಟಾ ತಾಲೂಕಿನ ಅಂಗನವಾಡಿ ಕಾರ್ಯಕರ್ತರು ಶಿಶು ಅಭಿವೃದ್ಧಿ ಇಲಾಖೆ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು.
ಕುಮಟಾ ಪಟ್ಟಣದ ಶಿಶು ಅಭಿವೃದ್ಧಿ ಇಲಾಖೆ ಕಚೇರಿ ಎದುರು ಜಮಾಯಿಸಿದ ನೂರಾರು ಅಂಗನವಾಡಿ ಕಾರ್ಯಕರ್ತರು ಸರ್ಕಾರ ಹೊರಡಿಸುವ ಸರ್ವೆ ಯೋಜನೆಗಳ ವಿರುದ್ಧ ಆಕ್ರೋಶ ಹೊರಹಾಕಿದರು. ಸರ್ಕಾರ ಯಾವುದೇ ಯೋಜನೆ ಜಾರಿ ಮಾಡಿದರೂ ಅದರ ಅನುಷ್ಠಾನಕ್ಕೆ ಅಥವಾ ಯೋಜನೆಯ ಸಮಗ್ರ ಮಾಹಿತಿ ಸಂಗ್ರಹಕ್ಕೆ ಅಂಗನವಾಡಿ ಕಾರ್ಯಕರ್ತರನ್ನೇ ಬಳಸಿಕೊಳ್ಳುತ್ತಾರೆ. ಇದಕ್ಕೆ ತಕ್ಕುದಾದ ಗೌರವಧನವನ್ನು ಕೂಡ ಸಮರ್ಪಕವಾಗಿ ನೀಡುವುದಿಲ್ಲ. ದಿನೇ ದಿನೇ ಕಾರ್ಯಕರ್ತರ ಮೇಲೆ ಸರ್ಕಾರಿ ಕಾರ್ಯದ ಹೊರೆ ಜಾಸ್ತಿಯಾಗಿ ಪೂರ್ವ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಪಾಠ ಮಾಡಲು ಸಾಧ್ಯವಾಗುತ್ತಿಲ್ಲ. ಇದರಿಂದ ಮಕ್ಕಳ ಶೈಕ್ಷಣಿಕ ಮಟ್ಟ ಕುಂಠಿತವಾಗುತ್ತಿದೆ ಎಂದು ಹಲವು ಪಾಲಕರು ನಮ್ಮನ್ನ ದೂರುವಂತಾಗಿದೆ. ಅಲ್ಲದೆ ರಾಜ್ಯ ಸರ್ಕಾರ ಜಾರಿ ಮಾಡಿದ 5 ಗ್ಯಾರಂಟಿ ಯೋಜನೆಗಳ ಸಮೀಕ್ಷೆ ಮಾಡಲು ನಮ್ಮನ್ನೇ ನೇಮಿಸಿದ್ದಾರೆ. ಇದರ ತರಬೇತಿ ಕೂಡ ನೀಡುತ್ತಿದ್ದಾರೆ. ಇದು ತೀರಾ ಕಷ್ಟದ ಸರ್ವೆಯಾಗಿದ್ದು ಅದಕ್ಕೆ ಪೂರಕ ಸೌಲಭ್ಯ ಕೂಡ ನೀಡುತ್ತಿಲ್ಲ. ನಮಗೆ ನೀಡಿದ ಆಂಡ್ರಾಯ್ಡ್ ಮೊಬೈಲ್ ಹಳೆಯದಾಗಿದ್ದು ಹ್ಯಾಂಗ್ ಆಗುವುದರಿಂದ ಯಾವುದೇ ಮಾಹಿತಿಯನ್ನ ಅಪ್ಲೋಡ್ ಮಾಡಲು ಸಾಧ್ಯವಾಗುತ್ತಿಲ್ಲ. ಹಾಗಾಗಿ ಹೊಸ ಮೊಬೈಲ್ ಪೂರೈಸಬೇಕು. ಈ ಹಿಂದೆ ಮಾಡಿದ HNS ಸರ್ವೆಯ ಪ್ರೋತ್ಸಾಹಧನ ಬಿಡುಗಡೆ ಮಾಡಬೇಕು. ಈ ಗ್ಯಾರಂಟಿ ಯೋಜನೆಗಳ ಸರ್ವೆಗೂ ಯೋಗ್ಯ ಪ್ರೋತ್ಸಾಹಧನ ಒದಗಿಸಿಕೊಡುವ ಜೊತೆಗೆ ರಾಷ್ಟ್ರೀಯ ಯೋಜನೆಗಳ ಕಾರ್ಯಕ್ರಮಗಳ ಒತ್ತಡವನ್ನು ಕಡಿಮೆಗೊಳಿಸಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದರು.
ಬಂದಾಗ ಆ್ಯಪ್ ಅನ್ನ ಮಾಡೋದು, ಅದರಲ್ಲಿ ಸರ್ವೆಯನ್ನ ನಾವು ಪ್ರತಿಯೊಂದು ಮನೆಯಲ್ಲಿ ನೂರಾರು ಗಟ್ಟಲೆ ಮೆಸೇಜ್ ಅಂತ ವಿಷಯವನ್ನ ತಗೊಂಡು ಆ ಆ್ಯಪ್ನಲ್ಲಿ ತುಂಬ ತನಕ ಮೊಬೈಲ್ ಅಂತೂ ಹ್ಯಾಂಗಿಂಗ್ ಆಗಿ ಈಗಾಗಲೇ ಆಲ್ರೆಡಿ ಎಲ್ಲ ಮೊಬೈಲ್ಗಳು ಹೋಗಿದಾವೆ. ನಮ್ಮ ವೈಯಕ್ತಿಕ ಮೊಬೈಲ್ ಅನ್ನ ಯೂಸ್ ಮಾಡೋಣ ಅಂದ್ರೆ ವೈಯಕ್ತಿಕ ಮೊಬೈಲ್ ಕೂಡ ಹಾಳಾಗಿದೆ. ಹಾಗಾಗಿ ಈ ಒಂದು ಸರ್ವೆಗೆ ನಮ್ಗೆ ಈ ಹಿಂದೆ HNS ಸರ್ವೆಗೂ ಕೂಡ 500 ರೂಪಾಯಿನ ಕೊಡ್ತೀನಿ ಅಂತ ಹೇಳಿದಂತ ಗೌರವಧನ ಇದುವರೆಗೂ ಕೊಟ್ಟಿಲ್ಲ. ನಾವು ಕೆಲಸ ಮಾಡ್ತಾ ಇರೋದೇ ಗೌರವಧನದ ಒಂದು ಆಧಾರದ ಮೇಲೆ, ನಮ್ಮ ಜೀವನ ನಡೆಸ್ತಾ ಇರೋದೇ ಗೌರವಧನದ ಆಧಾರದ ಮೇಲೆ. ಅದನ್ನ ಗೊತ್ತಿದ್ದು ಕೂಡ ಈ ಹಿಂದೆ 22ನೇ ಸಾಲಿನಲ್ಲಿ 10 ದಿನಗಳ ಕಾಲ ರಾಜ್ಯದಲ್ಲಿ ಹೋಗಿ ನಾವು ಹಗಲು ರಾತ್ರಿ ಅನ್ನೋದೇ ಹೋರಾಟವನ್ನು ನಡೆಸಂತ ಬಂದಂತ ಸಂದರ್ಭದಲ್ಲೂ ಕೂಡ 1,000 ರೂಪಾಯಿ ಹೆಚ್ಚಳಾಗಿದ್ದು ಅದು ಕೂಡ ಇದುವರೆಗೂ ಬಂದಿಲ್ಲ. ಸರ್ಕಾರ 5 ಗ್ಯಾರಂಟಿಯನ್ನ ಜಾರಿ ಮಾಡ್ತಾ ಹೊರತು ಅಂಗನವಾಡಿ ಕಾರ್ಯಕರ್ತರಿಗೆ ಕೆಲಸ ಮಾಡಿದಂತ ಸಂದರ್ಭದಲ್ಲಿ 15,000ವನ್ನ ಕೊಡ್ತೇವೆ ಅಂತ ಹೇಳಿತ್ತು. ಆದ್ರೆ ಅದನ್ನ ಇದುವರೆಗೂ ಕೂಡ ಕೊಟ್ಟಿಲ್ಲ. ಆ ವಿಷಯದ ಬಗ್ಗೆ ಚರ್ಚೆನೂ ಇಲ್ಲ. ಗೃಹಲಕ್ಷ್ಮಿಯ 2,000 ಹಣ ನಮಗ್ ಕೊಡ್ತೇವೆ ಅಂತ ಅಂದ್ರು. ಆದ್ರೆ ನಮ್ಮಲ್ಲಿ ನಾವು ಸೊಸೆಯಂದರಾಗಿದ್ದೀವಿ, ಮಗಳಾಗಿದ್ದೀವಿ, ಮತ್ತೆ ಬೇರೆ ಮನೆಯ ಒಂದು ಮೈದ್ನನ್ ಹೆಂಡತಿನೋ ಏನೋ ಆಗಿದ್ದೀವಿ. ಅಂದ್ರೆ ಆ 2,000 ರೂಪಾಯಿ ಕೂಡ ನಮಗೆ ಸರಿಯಾಗಿ ಸಿಗ್ತಾ ಇಲ್ಲ. ನಮಗೆ ಅಂಗನವಾಡಿ ಕಾರ್ಯಕರ್ತರಿಗೆ ಇಷ್ಟು ದಿವಸಗಳ ಕಾಲ ಗೃಹಲಕ್ಷ್ಮಿಯ ಒಂದು ಸರ್ವೆಯನ್ನು ಮಾಡಿದ್ವಿ. ಯಾರ್ಯಾರಿಗೆ ಸಿಕ್ಲಿಲ್ಲ ಅವರಿಗೆ ಸತಾಯ ಗತಾಯ ಅವರನ್ನ ಕರ್ಕೊಂಡ್ ಬಂದು ಹೊಸ ಅಕೌಂಟ್ ಅನ್ನ ಮಾಡಿ ಹೊಸದಾಗಿ ಅವರಿಗೆ ಹಣವನ್ನ ಕೈ ತಲುಪುವಂತೆ ಮಾಡಿದ್ವಿ. ಆದ್ರೆ ನಮ್ಮ ಕಷ್ಟವನ್ನ ಇದುವರೆಗೂ ಕೇಳಲಿಲ್ಲ. ಎಲ್ಲರಿಗೂ ಅಲ್ಲ, ಕೆಲವರಿಗೆ ಸಿಕ್ಕಿದೆ, ಕೆಲವರಿಗೆ ಇನ್ನೂ ಕೂಡ ಕೆಲಸ ಮಾಡದಂತವ್ರಿಗೆ ಎಲ್ಲರಿಗೂ ಸಿಗ್ಬೇಕು. ನಮ್ಗೆ 2,000 ರೂಪಾಯಿ ಅಲ್ಲ, 15,000 ರೂಪಾಯಿ ಏನ್ ಕೊಡ್ತೀನಿ ಅಂತ ಹೇಳಿದ್ವಿ, ಅದನ್ನ ನೀವು ಜಾರಿ ಮಾಡಿ. ಜೊತೆಯಲ್ಲಿ ಈಗ ಏನ್ ಈ ಸರ್ವೆಯನ್ನ ಹಾಕಿದೀರಿ, ಅದಕ್ಕೆ ನಮ್ಗೇನ್ ಗೌರವಧನ, ಸರಿಯಾದ ಗೌರವಧನ ಕೊಡ್ಬೇಕು ಒಂದನೇದಾಗಿ. ಎರಡನೇದಾಗಿ ಈ ಒಂದು 15 ದಿನಗಳ ಕಾಲ ಸಾಕಾಗೋದಿಲ್ಲ. ಯಾಕೆ ಅಂತಂದ್ರೆ ಇಡೀ ರಾಜ್ಯದಲ್ಲೂ ಕೂಡ ಎಲ್ಲೂ ಮಾಡ್ತಾ ಇಲ್ಲ. ನಮ್ಮ ಕುಮಟಾದಲ್ಲಿ ಈಗ ಫಸ್ಟ್ ಅನ್ನ ಜಾರಿ ಮಾಡ್ಲಿಕ್ಕೆ ಹೊರಟಿದೀವಿ. ಮತ್ತೆ ಅದ್ರ ಜೊತೆಯಲ್ಲಿ NDD ಸರ್ವೆಯನ್ನ ಹಾಕಿದಿರಿ, ಪಲ್ಸ್ ಪೋಲಿಯೋ ಸರ್ವೆಯನ್ನ ಹಾಕಿದಿರಿ. ಶಾಲಾ ಪೂರ್ವ ಶಿಕ್ಷಣವನ್ನ ಏನ್ ಮಾಡ್ಬೇಕು ನಾವು? ಶಾಲೆಯನ್ನ ಯಾವ ರೀತಿಯಲ್ಲಿ ನಡೆಸಬೇಕು? ಶಾಲಾ ಪೂರ್ವ ಶಿಕ್ಷಣ ನಡೀತಿದ್ರೆ ಮತ್ತೆ ಅಲ್ಲಿ ಶಾಲೆಯಲ್ಲಿ ಕೆಲಸಗಳು ಆಗದಿದ್ರೆ ಪಾಲಕರ ಒಂದು ತಕರಾರು ನಡೀತಾ ಇದೆ. ಈ ಎಲ್ಲಾ ಸಮಸ್ಯೆಗಳನ್ನ ಸರ್ಕಾರದವರು ಆಲೈಸ್ಬೇಕು. ನಮ್ಮ ಸಮಸ್ಯೆಯನ್ನು ಕೂಡ, ನಾವು ಮಹಿಳೆ ಆಗಿರೋದ್ರಿಂದ ನಮ್ಮ ಸಮಸ್ಯೆಯನ್ನು ಕೂಡ ನೀವು ಬಗೆಹರಿಸಬೇಕು ಅಂತ ಹೇಳ್ತಾ ಈ ಮೂಲಕ ತಮ್ಮಲ್ಲಿ
ಪ್ರತಿಭಟನಾಕಾರರು ಶಿಶು ಅಭಿವೃದ್ಧಿ ಅಧಿಕಾರಿಗಳಿಗೆ ತಮ್ಮ ಬೇಡಿಕೆಗಳ ಮನವಿಯನ್ನ ಸಲ್ಲಿಸಿ ಮೇಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮುಟ್ಟಿಸುವಂತೆ ಮನವಿ ಮಾಡಿದರು. ಮನವಿ ಸ್ವೀಕರಿಸಿ ಅಧಿಕಾರಿಗಳು ಸರ್ಕಾರದ ಆದೇಶದಂತೆ ಸರ್ವೆ ಕಾರ್ಯದಲ್ಲಿ ತೊಡಗಿಕೊಳ್ಳುವಂತೆ ಮನವಿ ಮಾಡಿದ್ದರಿಂದ ಅಂಗನವಾಡಿ ಕಾರ್ಯಕರ್ತರು ತಮ್ಮ ಕರ್ತವ್ಯಕ್ಕೆ ಹಾಜರಾದರು. ಪ್ರತಿಭಟನೆಯಲ್ಲಿ ಕುಮಟಾ ತಾಲೂಕಾ ಅಂಗನವಾಡಿ ನೌಕರರ ಸಂಘದ ಕಾರ್ಯದರ್ಶಿ ಮಹಾದೇವಿ ಪಟ್ಗಾರ್, ಉಪಾಧ್ಯಕ್ಷೆ ಹೇಮಾವತಿ ನಾಯ್ಕ್, ಪ್ರಮುಖರಾದ ಗೀತಾ ನಾಯ್ಕ್, ಸಾವಿತ್ರಿ ಪಟ್ಗಾರ್, ನಾಸಿಯಾ ಶೇಖ್, ಮಹಾಲಕ್ಷ್ಮಿ ನಾಯ್ಕ್, ಶಶಿಕಲಾ ಪಟ್ಗಾರ್, ಜಯಲಕ್ಷ್ಮಿ ಪಟ್ಗಾರ್, ತುಳಸಿ ಅಂಬಿಗ್, ಉಮಾಗೌಡ, ಶೈಲಾ ಹೆಗಡೆ, ಗೀತಾ ಭಂಡಾರಿ, ಉಮಾ ಗುಡೇಮನೆ ಇತರರು ಇದ್ದರು. Canara Plus News, Kumta.